ವ್ಯತ್ಯಾಸ ನೋಡಿ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಈ ಮೊಣ್ಕೈಗೆ ಇವತ್ತು ಬೇಕಾದ್ರೆ ಸಾಯಂಕಾಲ ಮನೇಲಿ ಟ್ರೈ ಮಾಡಿ ನೋಡಿ.
ಹೌದು
ಈ ಮೊಣ್ಕೈಗೆ ಈ ಮೂಲೆ ಇದೆಯಲ್ಲ, ಈ ಮೂಲೆಗೆ ಒಂಚೂರು ಜೇನುತುಪ್ಪ ಹಚ್ಕೊಂಡ್ಬಿಡಿ, ಆಯ್ತಾ? ಅದ್ ಯಾವ ತರದ ಯಾವ ಯಾವ ಯೋಗಾಸನ ಇದೆಯೋ, ರಾಮದೇವ ಹೇಳ್ಕೊಟ್ಟಿದ್ದೋ, ಪತಂಜಲಿ ಅವ್ರು ಹೇಳ್ಕೊಟ್ಟಿದ್ದೋ ಎಲ್ಲ ನೋಡಿ, ಇದನ್ನ ನೆಕ್ಕಕ್ಕಾಗುತ್ತಾ ಅಂತ ನೋಡಿ, ಪ್ರಯತ್ನ ಮಾಡಿ. ಗೊತ್ತಾಯ್ತಲ್ಲ? ಎಲ್ಲ ಏನೇನ್ ಆಸನಗಳು ಬರುತ್ತೋ ಎಲ್ಲ ಹಾಕಿ ಪ್ರಯತ್ನ ಮಾಡಿ. ಇಲ್ಲಿ ಹಚ್ಕೋಬೇಕು, ಇಲ್ಲಿ ಹಚ್ಕೊಂಡು ನೋಡ್ಬೇಕು ತಿನ್ನಕ್ಕಾಗುತ್ತಾ ಅಂತ, ನೆಕ್ಕಕ್ಕಾಗುತ್ತಾ ಅಂತ. ಆಗಲ್ಲ ಅನ್ನೋದು ಹಾರ್ಡ್ ಟ್ರೂತ್.
Yes,
ಅದನ್ನ ಸಂಸ್ಕೃತ ಸುಭಾಷಿತದಲ್ಲಿ ಬರೆದ್ರು, ಅಲ್ಲಿಗೆ ಹಚ್ಕೊಂಡ್ರೆ ಸಿಕ್ಕೋದಿಲ್ಲ ಅಂತ.
ಪ್ಲೀಸ್. ಹೌದು.
ಆಯ್ತಲ್ಲ? ಈಗ ಅದನ್ನ ಮೀರಿ ಜನ ನಿಂತು ಬಿಟ್ರು.
ಹೌದು.
ಅವ್ರೇನ್ ಹೇಳ್ತಾರೆ, ಹೌದು ನಾನ್ ನೆಕ್ಕಕ್ಕಾಗಲ್ಲ ತಾನೆ, ಆ ಇನ್ನೊಬ್ಬ ಇದನ್ನಲ್ಲ ಅವ್ನ್ ನೆಕ್ಬೋದಲ್ಲ, ಸೊ ಅವನ್ ಮೊಣ್ಕೈ ನಾನ್ ನೆಕ್ತೀನಿ, ನನ್ ಮೊಣ್ಕೈ ಅವ್ನ್ ನೆಕ್ಲಿ ಅಂತ ಅಯೋಗ್ಯರು ತಂದು. ಹಾ, ಮೈ ಉರಿದೋಗುತ್ತೆ. ನಾನು ನೀವು ಕೊಡೋ ದುಡ್ಡು ಸರ್, ಬಡವರ ಅಕ್ಕಿ ಬಡವರಿಗೆ ಹೋಗ್ಬೇಕು. ನೋಡಿ, ನಾನು ನೀವು ಭಗವಂತ ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ. ನಿಮ್ ತಂದೆಯವ್ರು ಮಾಡಿದ ಪುಣ್ಯ, ನಿಮ್ ತಾತ ಅವ್ರು ಮಾಡಿದ ಪುಣ್ಯ, ಅನ್ನ ತಿಂತಾ ಇದೀವಿ ನಾವ್ ಇವತ್ತು. ನಾನು ಅಷ್ಟೇ, ನಮ್ಮ ಮನೆಯಲ್ಲಿ ಯಾರೋ ಪೂರ್ವಜರು ಮಾಡಿದ ಪುಣ್ಯ, ಒಳ್ಳೆ ಸ್ಥಾನದಲ್ಲಿದ್ದೀವಿ, ಅನ್ನ ಸಿಗ್ತಾ ಇದೆ. ಈ ಸ್ಕೀಮ್ ಸರ್ಕಾರದವರು ಅನ್ನ ಭಾಗ್ಯ ಅಂತ ತಂದಿದ್ದ ಸ್ಕೀಮ್ ಯಾರಿಗೆ ಅಂದ್ರೆ, ಏನು ಪಾಪ ಸಿಗದೆ ಇದ್ದವ್ರಿಗೆ ಅಂತ.
ಪ್ಲೀಸ್. ಹೌದು ಸ್ವಾಮಿ, ಹೌದು.
ಅವ್ರಿಗೆ ಸಿಕ್ಬೇಕಾಗಿರೋ ಅಕ್ಕಿನ ಹೋಟೆಲ್ನವ್ರಿಗೆ ಕೊಡೋದಕ್ಕೆ ಹದಿನೈದು ರೂಪಾಯಿಗೆ ಮಾರೋದಕ್ಕೆ ಈ ತರ ಎಲ್ಲ ಕಳ್ಕೆಲ್ಸ ಮಾಡ್ತಾರೆ.
ಹೌದು.
ಆಂಧ್ರ ಅಕ್ಕಿ ಕರ್ನಾಟಕಕ್ಕೆ ಬರುತ್ತೆ, ಕರ್ನಾಟಕ ಅಕ್ಕಿ ಆಂಧ್ರಾಗ ಹೋಗುತ್ತೆ ಅಷ್ಟೇ.